ಸಿನಿಮಾದ ಬಗ್ಗೆ ಹೇಳ್ತಾ ಹೋಗ್ತೀನಿ. ನಮ್ಮ ಸಿನಿಮಾ ಜುಲೈ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸಿನಿಮಾ ಹೇಗಿದೆ ಅಂತ ನೀವೆಲ್ಲ ಈಗ ಟ್ರೇಲರಲ್ಲಿ ನೋಡಿದ್ದೀರಾ. ಸೂರಿ ಸರ್ ಹೇಳ್ದಂಗೆ ಸಿನಿಮಾದ ಹೆಸರು ಜಿಗರ್ ಅಂತ ಯಾಕೆ ಇಟ್ಟಿದ್ದೀವಿ ಅಂದ್ರೆ, ಇದೊಂದು ಹಿಂದಿ ಹೆಸರು ಇರ್ಬೋದು, ಬಟ್ ಜಿಗರ್ ಅನ್ನೋದು ಫಿಯರ್ಲೆಸ್ ಅಂತ. ಅಂದ್ರೆ ಈ ಕ್ಯಾರೆಕ್ಟರ್ ಏನು, ಈ ಒಂದು ಕ್ಯಾರೆಕ್ಟರ್ ಡ್ರಿವನ್ ಸಿನಿಮಾ ಆಗಿರೋದ್ರಿಂದ ಈ ಕ್ಯಾರೆಕ್ಟರ್ನ ಒಂದು ಫಿಯರ್ಲೆಸ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಒಂದು ಕ್ಯಾರೆಕ್ಟರೈಸೇಷನ್ಗೆ ಸಂಬಂಧಪಟ್ಟಂತ ಒಂದು ಹೆಸರು, ಜೊತೆಗೆ ಒಂದು ಸ್ವಲ್ಪ ಮಾಸ್ ಮಾಸ್ ಆಗಿರ್ಲಿ ಅಂತ ಒಂದು ಸ್ವಲ್ಪ ಯಂಗ್ಸ್ಟರ್ಸ್ಗಳಿಗೆ ಒಂದು ಆಕ್ಷನ್ ಸಿನಿಮಾಗೆ ಆಪ್ಟ್ ಆಗುವಂಥ ಒಂದು ಟೈಟ್ಲು ಅಂತ ಜಿಗರ್ ಅಂತ ಇಟ್ಟಿದ್ದೀವಿ. ಜೊತೆಗೆ ಈ ಸಿನಿಮಾ ಸಿನಿಮಾದ ಬೇಸ್ ಬಂದು ಜಾನ್ರ ಬಂದು ಆ್ಯಕ್ಷನ್ ಕಾಮಿಡಿ, ಅಂದರೆ ಆ್ಯಕ್ಷನ್ ಸಿನಿಮಾ ನೋಡಿದ್ದೀರಾ, ಜೊತೆಗೆ ತುಂಬ ಹ್ಯೂಮರಸ್ ಆಗಿ ಇಡೀ ಸಿನಿಮಾ ಹೋಗುತ್ತೆ. ಈ ಸಿನಿಮಾನ ನಾವು ಒಂದು ತೊಂಬತ್ತಕ್ಕೂ ಹೆಚ್ಚು ಭಾಗ ಮಲ್ಪೆ, ಕುಂದಾಪುರ ಸುತ್ತಮುತ್ತ ಶೂಟ್ ಮಾಡಿದ್ವಿ. ಒಂದಿಷ್ಟು ಒಂದು ಆಲ್ಮೋಸ್ಟ್ ಒಂದು ಟೆನ್ ಪರ್ಸೆಂಟ್ ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ. ಸಿನಿಮಾ ನಿರ್ದೇಶಕರು ಸೂರಿ ಕುಂದರ್ ಅವರು ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ತುಂಬ ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿದ್ದಾರೆ, ತುಂಬ ಎಕ್ಸ್ಪೀರಿಯನ್ಸ್ಡ್. ನನಗೆ ಈ ಸಿನಿಮಾ ಫಸ್ಟ್ ಇವ್ರು ಬಂದು ಕತೆ ಹೇಳಿದಾಗ ಆ ಕಥೆಯಲ್ಲಿ ಅವರಲ್ಲಿರೋ ಒಂದು ಕ್ಲಾರಿಟಿ ಕ್ಲಾರಿಟಿ ಜೊತೆಗೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ನನಗೆ ನನಗೆ ಶೂಟಿಂಗಲ್ಲೂ ತುಂಬ ಇಂಪ್ರೆಸ್ ಮಾಡಿದ ಅವ್ರ ಎಕ್ಸ್ಪೀರಿಯನ್ಸ್. ಒಂದು ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಏನು ಅಂತ ಇಡೀ ಶೂಟಿಂಗ್ ಯೂನಿಟಿನ ಕರ್ಕೊಂಡು ಯೂನಿಟ್ ಕರ್ಕೊಂಡೋಗಿ ಅಂತ ಒಂದು ಕುಂದಾಪುರದಲ್ಲಿ ಶೂಟ್ ಮಾಡುವಾಗ ಒಂದು ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ ಅವ್ರ ಹಿಂದೆ, that was fabulous. And ಅವರ ನಿರ್ದೇಶನ ಕೂಡ ಅದ್ಭುತವಾಗಿದೆ. ಫಸ್ಟ್ ಅಟೆಂಪ್ಟಲ್ಲಿ ಒಂದು ಅದ್ಭುತ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಸರ್ ನಿಮ್ಮ ಜೊತೆ, ಸೂರಿ ಸರ್ ಜೊತೆ ಕೆಲಸ ಮಾಡಿದ್ದು. ಆ್ಯಂಡ್ ಸುಮಾರು ಒಂದು ಎರಡು ಎರಡೂವರೆ ವರ್ಷದಿಂದ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದ್ವಿ. ಸಿಕ್ಕಾಪಟ್ಟೆ ಇರಿಟೇಟ್ ಮಾಡಿದ್ದೀನಿ. ಯಾವಾಗಲೂ ಸಿನಿಮಾ ರಿಲೀಸ್ ಆಗ್ತಿರ್ಲಿಲ್ಲ ಅಥವಾ ಇನ್ನೊಂದೇನೋ ಆಗ್ತಿದೆ ಅಂದಾಗ ಸಾಮಾನ್ಯವಾಗಿ ಒಂದು ನಟ ಪ್ರೆಷರೈಸ್ ಆಗುತ್ತೆ. ಆ ಪ್ರೆಷರ್ ನಿನ್ನೆಲ್ಲೂ ಹಾಕೋಕ್ಕಾಗಲ್ವಲ್ಲ. ಒಂದು ನಟ ಆಗಿರೋರು ನಿರ್ದೇಶಕರ ಮೇಲೆ, ನಿರ್ದೇಶಕರು ನಿರ್ಮಾಪಕರ ಮೇಲೆ, ವಾಪಸ್ ಆದ್ರೆ ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ನಿರ್ದೇಶಕರ ಮೇಲೆ, ಆ್ಯಕ್ಟರ್ ಮೇಲೆ, ಹಿಂಗೆ ಎರಡು ವರ್ಷದಿಂದ ಸ್ಟ್ರಗಲ್ ಮಾಡಿದ್ದೀವಿ. ಈ ಸಿನಿಮಾ ನಿರ್ಮಾಪಕರು ಬಂದು ಪೂಜಾ ವಸಂತ್ ಕುಮಾರ್ ಅಂತ, ವಸಂತ್ ಸರ್ ಅವರ husband, U K Vasanth sir ಅವ್ರ husband husband Vasanth sir wife Pooja madam. U K production ಅಂತ ನಾಲ್ಕು ಸಿನಿಮಾಗಳು ಮಾಡಿದ್ದಾರೆ. ಇದು ಐದನೇ ಸಿನಿಮಾ ಅಲ್ವಾ? ಐದನೇ ಸಿನಿಮಾ ಇದು ಜಿಗರ್ ಅಂತ. ಅವರು ಅಷ್ಟೇ ವೆರಿ ಪ್ಯಾಷನೇಟ್. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೂರಿ ಕುಂದರ್ ಅವರು ಮೊದಲನೇ ನಿರ್ದೇಶನ ಆದರೂ ಕೂಡ ಅವರನ್ನು ನಂಬಿ ಇಷ್ಟು ಯಾವುದೇ ರೀತಿ ಕೊರತೆ ಇಲ್ಲದೆ ಇರೋ ಥರ ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡಿ ಸಿನಿಮಾನ ಮಾಡಿದ್ದಾರೆ ಪ್ರೀತಿಯಿಂದ. ಬೇಸಿಕಲಿ ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದಾರೆ. ಸಾಮಾನ್ಯವಾಗಿ ಸಿನಿಮಾಗೆ ಬರುವಾಗ ನಿರ್ಮಾಪಕರಲ್ಲಿ ಒಂದು ವ್ಯಾಪಾರದ ಮನಸ್ಥಿತಿ ಇರುತ್ತೆ, ಅಂದರೆ ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಅದನ್ನು ಮೀರಿ ಸಿನಿಮಾ ಚೆನ್ನಾಗಿ ಬರಬೇಕು, ಎಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಅಂತ ನಿಂತಿರುವಂಥ ದೊಡ್ಡ ಸಪೋರ್ಟ್ ಸಿಸ್ಟಮ್ ಈ ಸಿನಿಮಾದ ಹಿಂದಿರೋದು. ಈ ಸಿನಿಮಾ ಆಗೋದಕ್ಕೂ ಕಾರಣ, ಸಿನಿಮಾ ಆಚೆ ಬಂದರೆ ಅದಕ್ಕೆ ಪೂರ್ತಿ ಕ್ರೆಡಿಟು ಬೇರೆ ಯಾರಿಗೂ ಅಲ್ಲ, ನಮ್ಮ ನಿರ್ಮಾಪಕರಿಗೆ ಹೋಗಬೇಕು. ಇಂಥ ಸಮಯದಲ್ಲಿ ಇವಾಗ ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರೇಕ್ಷಕರು ಕಡಿಮೆ ಇದ್ದಾರೆ, ಜೊತೆಗೆ ಸಿನಿಮಾಗಳ ಸಂಖ್ಯೆನೂ ಕಡಿಮೆ ಆಗ್ತದೆ. ಕಾರಣ ಮೂಲ ಪ್ರೇಕ್ಷಕರು ಕಡಿಮೆ ಇರೋದ್ರಿಂದ. ಅಂಥ ಸಮಯದಲ್ಲಿ ನಿರ್ಮಾಪಕರು ನಮ್ಮ ಸೂರಿ ಕುಂದರ್ ಅವ್ರನ್ನ ನಂಬಿ, ನಮ್ಮನ್ನೆಲ್ಲ ನಂಬಿ ಸಿನಿಮಾಗೆ ಇನ್ವೆಸ್ಟ್ ಮಾಡಿರೋದ್ರಿಂದ, ನಾಳೆ ಈ ಸಿನಿಮಾಗೆ ಈ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಬಂದಿರೋದ್ರಿಂದ ನಾಳೆ ಇದು ಏನೇ ಆದರೂ ಅದು ಕ್ರೆಡಿಟ್ ನಿರ್ಮಾಪಕರಿಗೆ ಹೋಗುತ್ತೆ. Thank you. ನೀವು ಇವತ್ತಿಲ್ಲ Pooja ma'am and Vasanth sir, thank you so much for giving us a great opportunity. And ಈ ಸಿನಿಮಾದ ಮೇಜರ್ ಒಂದು ಪಿಲ್ಲರ್ ಯಾರಪ್ಪ, ಇನ್ನು ಒಂದು ಮೂರ್ನಾಲ್ಕು ಪಿಲ್ಲರ್, ಸಿನಿಮಾ ಮನೆ ಅಂದ್ರೆ ನಾಲ್ಕು ಪಿಲ್ಲರ್ ಇರುತ್ತೆ. ನಮ್ಮ ಸಿನಿಮಾದ ಇನ್ನೊಂದು ಪಿಲ್ಲರು ನಮ್ಮ ಶಿವು ಸರು. ಶಿವು ಸರ್ ನಮ್ಮ ಸಿನಿಮಾದ ಡಿ ಒ ಪಿ. ಚಪ್ಪಾಳೆ ಆಯ್ತಲ್ಲ, ಅದಕ್ಕೆ ಸೈಲೆಂಟ್ ಮುಗಿಲಿ ಅಂತ, ಶೆಟ್ರಿಗೆ ಮರ್ತ್ಬಿಟ್ರೇನೋ ಅಂತೇಳಿ D O P. Okay, Shivu sir, ನೀವು ಸಿನಿಮಾದಲ್ಲಿ ಏನು ನೋಡ್ತಾ ಇದ್ದೀರಾ ಇವಾಗ ಟ್ರೈಲರಲ್ಲಿ ಕಾಣಿಸೋದು ಅವ್ರ ಕೆಲಸನೇ. ಏನು ಅವ್ರ ಫ್ರೇಮಿಂಗ್ ಆಗಿರ್ಬೋದು, ಸಲಗ, ನೆಕ್ಸ್ಟ್ ಅವ್ರದ್ದು ಭೀಮಾ ಬರ್ತಾ ಇದೆ ಆಗಸ್ಟ್ ನೈನ್ತ್ಗೆ. ಕಂಗ್ರ್ಯಾಚುಲೇಷನ್ಸ್ ಶಿವು ಸರ್, ಒಳ್ಳೇದಾಗಲಿ. ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ. ನಾವೆಲ್ಲರೂ ಕಾಯ್ತಾ ಇದೀವಿ ಆ ಸಿನಿಮಾಗೆ. ಅವರ ಶಕ್ತಿ, ಸೂರಿ ಕುಂದರ್ ಅವರು ಮೊದಲನೇ ನಿರ್ದೇಶನ ಆದರೂ ಕೂಡ ಅವ್ರ ಕ್ಲಾರಿಟಿ ಎಷ್ಟೇ ಚೆನ್ನಾಗಿದ್ರು ಕೂಡ, ನಾನು ನೋಡ್ದಂಗೆ ಸೆಟ್ಟಲ್ಲಿ ಸೂರಿ ಕುಂದರ್ ಅವರು ಅಷ್ಟೇ ಕ್ರಿಯೇಟಿವ್ ಆಗಿ ಇನ್ವಾಲ್ವ್ ಆಗಿ ಸಿನಿ ಸೀನ್ಗಳನ್ನು ಮಾಡುವಾಗ ಅವರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದು. ಆ್ಯಂಡ್ ಸೂರಿ ಕುಂದರ್ ಅವ್ರ ಕೆಲಸ ಇನ್ನೂ ಕಾಣಿಸಿಲ್ಲ, ಬಹುಶಃ ಸಿನಿಮಾ ಬಂದ್ಮೇಲೆ ಕಾಣಿಸುತ್ತೆ. ಈ ಕಾಣಿಸ್ತಾ ಇರೋದು ಪೂರ್ತಿ ಕೆಲಸ, ಈ ಟ್ರೈಲರ್ದು ಏನು ಕ್ರೆಡಿಟ್ ಇದೆ, ಗ್ರೇಡಿಂಗ್ ಆಗಿರ್ಬೋದು ಅಥವಾ ಏನೊಂದು ಫ್ರೇಮಿಂಗ್ ಆಗಿರ್ಬೋದು, ಆ ಸಾಂಗು ಎಲ್ಲ ಮ್ಯಾಕ್ಸಿಮಮ್ ಕಾಂಟ್ರಿಬ್ಯೂಷನ್ ಶಿವು ಸರ್ದೆ. Shivu sir, thank you so much. ನೀವು ಸಿನಿಮಾದಲ್ಲಿ ಒಳಗೆ ಬರಬೇಕಾದ್ರೆ ಇದ್ದಂಥ ಒಂದು ಕಾನ್ಫಿಡೆನ್ಸು, ಧೈರ್ಯನೇ ನೀವು, ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಆ್ಯಂಡ್ ನೀವು ಒಳಗೆ ಬಂದಮೇಲೆ ಆ ಸಿನಿಮಾದ ಕ್ವಾಲಿಟಿ ಬೇರೆ ಲೆವೆಲಲ್ಲಿ ಹೋಗಿದೆ. Thank you sir. And ಇನ್ನೊಂದು ಪಿಲ್ಲರು ರಿತ್ವಿಕ್ ಅವರು, ಸಿನಿಮಾದ ಮ್ಯೂಸಿಕ್ ಡೈರೆಕ್ಟ್ರು. ರಿತ್ವಿಕ್ ಸರ್ದು ತುಂಬ ಒಂದು ಒಂದು ಈಗಿನ ಹೊಸ ಎರ, ಹೊಸ ಜನ್ರೇಷನ್ ಮ್ಯೂಸಿಕ್ ಡೈರೆಕ್ಟ್ರಲ್ಲಿ ಅದ್ಭುತವಾಗಿ ಕಂಪೋಸ್ ಮಾಡುವ ಎಲ್ಲ ಪೊಟೆನ್ಷಿಯಲ್ ಇರುವ ಒಬ್ಬ ಸ್ಟಾರ್ ಮ್ಯೂಸಿಕ್ ಡೈರೆಕ್ಟರ್ ಆಗುವ ಎಲ್ಲ ಪೊಟೆನ್ಷಿಯಲ್ ಇರುವ ಮ್ಯೂಸಿಕ್ ಡೈರೆಕ್ಟರ್ ಅವರು. ಅವ್ರಿಗೊಂದು ಚಪ್ಪಾಳೆ ಬರಲೇಬೇಕು, ಯಾಕಂದರೆ ಈ ಟ್ರೈಲರ್ನ ಅದ್ಭುತವಾಗಿ ಏನೋ ಮ್ಯೂಸಿಕ್, ನಾವು ಟ್ರೈಲರ್ ವಿತೌಟ್ ಮ್ಯೂಸಿಕ್ ನೋಡುವಾಗ ಏನೋ ಫೀಲ್ ಇತ್ತು, ಅದು ಮ್ಯೂಸಿಕ್ ಬಂದಮೇಲೆ ಫಸ್ಟ್ ಹಿಂಗೆ ಟ್ರೈಲರ್ ಇಷ್ಟ ಆಯ್ತಾ, ಚೆನ್ನಾಗಿದೆಯಾ, ಇಷ್ಟ ಆಯ್ತಾ? ಓಕೆ, ಟ್ರೈಲರ್ನ ಮ್ಯೂಸಿಕ್ ಮಾಡಿ ಜೊತೆಗೆ ಮೂವಿಗೂ ಕೂಡ ಅಷ್ಟೇ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಹಾಡುಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಆ್ಯಕ್ಟ್ರ್ ಕೂಡ. So thank you sir and all the best sir. ಸದ್ಯಕ್ಕೆ ಅದೇ ಇಪ್ಪತ್ತೆರಡನೇ ತಾರೀಕು ನಾನು ಅದೇ ಸರ್, ನನ್ನ ನನ್ನ ಪಾತ್ರದ ಹೆಸರು ಜೀವ ಅಂತ. ಒಂದಿಷ್ಟು ಆ್ಯಕ್ಷನ್ ಮಾಡಿಸಿದ್ದಾರೆ ನನಗೆ. ಸಾಮಾನ್ಯವಾಗಿ ನಾನು ಸ್ವಲ್ಪ ಬೆಳ್ಳಗಿದ್ದೀನಿ ಅಂತ ಲವ್ ಸ್ಟೋರಿ ಅಂತ ಕರೆಯೋರು ಫಸ್ಟ್ ಟೈಮ್ ಸರ್.
ಅದೇ ಹೇಳ್ತೀನಿ ಹೇಳಕ್ ಬಂದೆ. ಆ, ಬರೀ ಲವ್ ಸ್ಟೋರಿಗಳು ಮಾಡ್ತಾ ಇದ್ದೆ. ಸೊ ನನ್ನನ್ನು ಇಟ್ಕೊಂಡು ಒಂದು ಆ್ಯಕ್ಷನ್ ಸಿನಿಮಾ ಮಾಡಿದ್ದಾರೆ ಫಸ್ಟ್ ಥಿಂಗು. ಜೊತೆಗೆ ಆ, ಒಂದು ಅಟ್ರಾಕ್ಷನ್ ಇರುತ್ತೆ ಯಂಗ್ಸ್ಟರ್ಗಳಲ್ಲಿ, ಯೂತಲ್ಲಿ. ಏನಪ್ಪ ಅಂದರೆ ಒಂದು ಅಂಡರ್ ವರ್ಲ್ಡು, ಒಂದು ಮಾಫಿಯಾ, ಇನ್ನೇನೋ ಅಂದಾಗ ಒಂದು ಕಾಮನ್ ಅಟ್ರಾಕ್ಷನಲ್ಲಿ ಹೇಗೆ ಯೂತ್ಸ್ಟರ್, ಅದೇ ಥರದ್ದು ಈ ಪಾತ್ರಕ್ಕೂ ಕೂಡ ಒಂದು ಒಂದು ಅವನಲ್ಲಿ ಪೊಟೆನ್ಷಿಯಲ್ ಇರುತ್ತೆ, ಜೊತೆಗೆ ಒಂದು ಅಟ್ರಾಕ್ಷನ್ ಇರುತ್ತೆ. ಸಂಹವ್ ಅವನು ಒಂದು ಅಂಡರ್ ವರ್ಲ್ಡ್ ಒಳಗಡೆ ಹೋಗ್ತಾನೆ. ಅಂಡರ್ ವರ್ಲ್ಡ್ ಅಥವಾ ಒಂದು ಆ ಥರದ್ದು ಒಂದು ಟಿಂಬರ್, ಸಾರಿ, ಫಿಶ್ ಫಿಶ್ ಮಾ ಇದು ಸಾರಿ ಫಿಶ್ ಟೆಂಡರ್ಶಿಪ್ ಫಿಶ್ ಟೆಂಡರ್ಶಿಪ್ದು ಒಂದು ಪಾಲಿಟಿಕ್ಸ್ ಇರುತ್ತಲ್ಲ, ಅಲ್ಲಿ ಪಾಲಿಟಿಕ್ಸ್ ಅಂದಮೇಲೆ ಅಲ್ಲಿ ದೊಡ್ಡ ನೂರಾರು ಕೋಟಿದು ಒಂದು ವ್ಯವಹಾರ ನಡೆಯುತ್ತೆ. ನೂರಾರು ಕೋಟಿ ವ್ಯವಹಾರ ಅಂದಮೇಲೆ ಒಂದು ಎರಡು ಮೂರು ಗುಂಪು ಇರುತ್ತೆ. ಗುಂಪು ಅಂದಮೇಲೆ ಅವ್ರ ಜೊತೆ ಒಂದು ದೊಡ್ಡ ಸಂಘ ಇರುತ್ತೆ. ಸೊ ಸಂಘ ಇದ್ಮೇಲೆ ಸಂಘರ್ಷ ಇರುತ್ತೆ.
ಕಳ್ಸಲ್ಲ ಕಳ್ಸಲ್ಲ
ಆ ಥರದಲ್ಲಿ ಇರುವಂಥ ಆ ಥರ ಅನಿವಾರ್ಯವಾಗಿ ಒಳಗಡೆ ಎಂಟರ್ ಆಗಿ ಒಳಗಡೆ ಹೋದ್ಮೇಲೆ ಹೇಗೆ ಟ್ರ್ಯಾಪ್ ಆಗ್ತಾರೆ ಸಾಮಾನ್ಯ ಯುವಕರು ಇಂಥ ಒಂದು ಆ, ಆ, ಒಂದು ವ್ಯವಸ್ಥೆ ಒಳಗಡೆ ಟ್ರ್ಯಾಪ್ ಆದಾಗ ಹೊರಗೆ ಬರೋದು ಎಷ್ಟು ಕಷ್ಟ.
ಇಲ್ಲ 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 ಇಲ್ಲ, ಏ ನಾನು ಕಳ್ಸಲ್ಲ ಬಿಡು. ನನ್ನ ಫೋನಲ್ಲಿ ತೆಗ್ದಿದ್ದು ನಾನು ತೆಗ್ದಿದ್ದು ಅಂತ ಬಿಡು. ಯಾರಿಗೂ ಕಳಿಸಿಲ್ಲ ಬಿಡು.
ಜೊತೆಗೆ ಒಂದು ಫ್ಯಾಮಿಲಿ, ಒಂದು ತಾಯಿ, ತಂಗಿ, ಮಧ್ಯದಲ್ಲಿ ಒಂದು ಪ್ರೀತಿ ಹುಡುಗಿ, ಇವೆಲ್ಲದ್ರ ನಡುವೆ ಒಂದು ಮಾಫಿಯಾದ ಒಳಗಡೆ ಸಿಕ್ಕಾಕೊಂಡಾಗ ಒಂದು ಇನ್ನೊಂದು ಎರಡು ಮೂರು ಮೇಜರ್ ಇನ್ಸಿಡೆಂಟ್ ಆದಾಗ ಕೊನೆಯಲ್ಲಿ ಏನಾಗುತ್ತೆ ಅನ್ನೋದೇ ಮೂಲಕತೆ. ಸೊ ಈ ಪಾತ್ರದ ಮೇಲೆ ಕ್ಯಾರೆಕ್ಟರ್ ಡ್ರಿವನ್, ಈ ಪಾತ್ರದ ಮೇಲೆ ಇಡೀ ಸಿನಿಮಾ ಟ್ರಾವೆಲ್ ಆಗುತ್ತೆ. ಸೊ ಫೈನಲಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಇಲ್ಲಿವರೆಗೂ ನಾವು ನೋಡಿರೋ ಪ್ರಕಾರ. ಈಗ ಸಿನಿಮಾದ ಬಗ್ಗೆ ಹೇಳ್ಬೇಕಂದ್ರೆ ನಮಗೆಲ್ಲ ಗೊತ್ತಿರೋ ಹಾಗೆ ಸಿನಿಮಾಗೆ ಪ್ರೇಕ್ಷಕರ ಕೊರತೆ ಎದ್ದು ಕಾಣಿಸ್ತಾ ಇದೆ. ಇಲ್ಲಿ ಪ್ರೇಕ್ಷಕರು ತಪ್ಪಲ್ಲ, ಸಿನಿಮಾಗಳು ಕೂಡ ಅಷ್ಟು ಅದ್ಭುತವಾಗಿ ಬರ್ತಿಲ್ಲ ಅನ್ನೋ ಕಾರಣ ಇರ್ಬೋದು, ಅಥವಾ ಓ ಟಿ ಟಿ ಆಕ್ಸೆಸ್ ಜಾಸ್ತಿ ಇರ್ಬೋದು. ಬೇರೆ ಬೇರೆ ಉದ್ದೇಶಕ್ಕೆ ಥಿಯೇಟ್ರಿಗೆ ಪ್ರೇಕ್ಷಕ ವರ್ಗ ಕಮ್ಮಿ ಬರ್ತಾ ಇದೆ. ಸೊ ನಿರ್ಮಾಪಕರ ಉಳಿವಿಗೆ ಜೊತೆಗೆ ಇಂಥ ಒಂದು ಪ್ಯಾಷನೇಟ್ ನಿರ್ಮಾಪಕರನ್ನ ಉಳಿಸೋದಕ್ಕೆ ಸಿನಿಮಾದವರಾದಂಥ ನಾವು ಜೊತೆಗೆ ಆ, ಆ, ಒಂದು ಜನಕ್ಕೆ ಮುಟ್ಸ್ಬೇಕಾದಂಥ ನಿಮ್ಮ ಸಹಾಯನೂ ತುಂಬ ಮುಖ್ಯ.
ನಾನು ವಿಜಯಶ್ರೀ ಕಲಬುರ್ಗಿ. ಈ ಚಿತ್ರದಲ್ಲಿ ನಾನು ರಕ್ಷಾ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. She is a very homely character ಅನ್ಬೋದು ನಾವು. ಆ, ಆಮೇಲೆ ಬೆಸ್ಟ್ ಥಿಂಗ್ ಏನಂದರೆ, ಒಂಥರ ಕಾಲೇಜ್ಗೆ ರೌಂಡ್ ಟು ಹೋಗೋ ಥರ ಆಯಿತು ನನಗೆ. ಸೊ ಆಮೇಲೆ ಈ ಮೂವಿಯಲ್ಲಿ ನೀವು ಆ, ಓ ನಾನು ಚಿಕನ್ ಗೀ ರೋಸ್ಟ್ ತುಂಬ ತಿಂದಿದ್ದೀನಿ ಮೂವಿ ಮೂವಿ ಶೂಟಿಂಗ್ ಆಗುವಾಗ. ಸೊ ಡೈರೆಕ್ಟರ್ ನನಗೆ ತುಂಬ ಕೇಸ್ ತೊಗೊಂಡಿದ್ದಾರೆ ನಂದು. Oh sorry. <laughs> So she is a family oriented character. ಆಮೇಲೆ ಆ, ಈ ಮೂವಿಯಲ್ಲಿ ನೀವು ಲವ್ ಸ್ಟೋರಿ, ಒಂದು ಕ್ಯೂಟ್ ಲವ್ ಸ್ಟೋರಿ ನೋಡ್ಬೋದು ನೀವು. My character is all about being family oriented. ಆಮೇಲೆ she is a college going girl. She is a very sweet, bubbly, ಆಮೇಲೆ ಹಳ್ಳಿ ಹುಡುಗಿ, ವೆರಿ ಸಿಂಪಲ್ ಗರ್ಲ್ ಅನ್ಬೋದು. So it's a very simple good character. ನೀವು ಮೂವಿ ನೋಡೋದಾದ ಮೇಲೆ ಗೊತ್ತಾಗುತ್ತೆ.
So ಇದು ನನ್ನ second movie sir. First movie ಒಂದು ಸಾಲ್ಟು ಸಾಲ್ಟ್ ಅಂತ. ಸೊ ಅದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ರಿಲೀಸ್ ಆಯಿತು. ಸೊ ಈಗ ಟ್ವೆಂಟಿ ಟ್ವೆಂಟಿ ಒನ್ ಆದಮೇಲೆ ಇದು ನನ್ನ second release. So twenty twenty ತ್ರೀಯಲ್ಲಿ, I mean four ಅಲ್ಲಿ ಈಗ ಜಿಗರ್. ಸೊ ನೆಕ್ಸ್ಟ್ ಮೂವಿ ಬಂದು ಎಲ್ಲಿಗೆ ಪಯಣ ಯಾವುದು ದಾರಿ. ಸೊ ಕಾಶಿನಾಥ್ ಮಗನ್ ಜೊತೆ ಅದು ಒಂದು ಮೂವಿ ಇದೆ.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಊರು ಉಡುಪಿ. ಆ, ಉಡುಪಿಯಿಂದ ಮಲ್ಪೆ ಸುಮಾರು ಒಂದು ಹದಿನೇಳು ಕಿಲೋಮೀಟರ್ ಇದೆ. ನನ್ನ ಊರಿಂದಲೂ ಕೂಡ ಮಲ್ಪೆ ಅವರಂದ್ರೆ ನಮ್ಗೆ ಸ್ವಲ್ಪ ಭಯ. ಯಾಕಂದ್ರೆ ಅವರ ಡೇರಿಂಗ್, ಅವರ ಜಿಗರ್ ಸಿಕ್ಕಾಪಟ್ಟೆ, ಅದೇನೋ ಗೊತ್ತಿಲ್ಲ. ಅವರಂದ್ರೆ ಸಾಕು, ಒಂದು ಸ್ವಲ್ಪ ಮಲ್ಪೆ ಅಂತ ಈಗ ಹೆಸರು ಕೇಳಿದ್ರೆ ಸಾಕು, ಸ್ವಲ್ಪ ನಮಗೆ ಹೆದರಿಕೆ ಆಗ್ಬಿಡುತ್ತೆ. ಸೊ ಅಂತ ಒಂದು ಮಲ್ಪೆಯ ಮಲ್ಪೆ ಮುನ್ನ ಅನ್ನುವಂಥ ಕ್ಯಾರೆಕ್ಟರ್ ನಾನು ಅಭಿನಯಿಸಿದ್ದೀನಿ ಈ ಒಂದು ಜಿಗರಲ್ಲಿ. ಸೊ ನಮ್ಮ director, thank you very much. ತುಂಬ ಅದ್ಭುತವಾದ ಕ್ಯಾರೆಕ್ಟರ್ನ ಕೊಟ್ಟಿದ್ದೀರಾ. ಆ, ಈ ನಾನು ಆ ಊರವನು ಆಗಿದ್ರು ಕೂಡ ನನಗೆ ಆ ಟೆಂಡರ್ ವಿಷಯ, ಮೀನು ಮಾರುಕಟ್ಟೆ ವಿಷಯ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಅಷ್ಟೊಂದು ನಾಲೆಜ್ ಇರಲಿಲ್ಲ. ಈ ಮೂವಿ ಮಾಡಬೇಕಾದ್ರೆ ಒಂದು ಟೆಂಡರ್ ಹೆಂಗಾಗುತ್ತೆ, ಟೆಂಡರ್ ಹೆಂಗೆ ಕರೀತಾರೆ, ಆ ಟೆನ್ ಟೆಂಡರ್ ಕರಿಬೇಕಾದ್ರೆ ಹೆಂಗೆಂಗೆ ಏನು ಆ, ಏನು ಇನ್ಫ್ಲುಯೆನ್ಸಸ್ ಇರುತ್ತೆ, ಮತ್ತು ಯಾರಿಗೆ ಸಿಗಬಾರ್ದಂತಾರೆ ಏನೇನು ಮಾಡ್ತಾರೆ, ಇಂಥ ಚಿಕ್ಕ ಚಿಕ್ಕ ವಿಷಯನ ತುಂಬ ಅದ್ಭುತವಾಗಿ ನಮ್ಮ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ ಸೂರ್ಯ ಅವರು. ಯಾಕಂದ್ರೆ ಅವ್ರ ಮನೆ ಕೂಡ ಸಮುದ್ರದಿಂದ ಸ್ವಲ್ಪ ಹತ್ತಿರದಲ್ಲೇ ಇದೆ. ಹಾಗಾಗಿ ಅವ್ರ ಜಿಗರ್ ಕೂಡ ತುಂಬ ತುಂಬ ಸ್ಟ್ರಾಂಗ್ ಇದೆ. ಸೊ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಈಗ ನಮ್ಮ ಚಿತ್ರರಂಗಕ್ಕೆ ತುಂಬ ಆಷಾಢದ ದಿನಗಳು. ಮೂವೀಸ್ ಎಲ್ಲ ಅಷ್ಟೊಂದು ಚೆನ್ನಾಗಿ ಹೋಗ್ತಾ ಇಲ್ಲ, ಏನೂ ಇಲ್ಲ. ದೇವ್ರ ಹತ್ರ ಕೇಳ್ಕೊತೀನಿ, ಆ, ನಮ್ಮ ಜಿಗರ್ ಮೂವಿ ಎಲ್ಲರನ್ನ ಥಿಯೇಟರ್ಗೆ ಬರುವಂಗೆ ಮಾಡಲಿ. ಆ ಒಂದು ಶಕ್ತಿ ಜಿಗರ್ ಮೂವಿ ಬರಲಿ, ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡ ನೋಡುವಂಗೆ ಆಗಲಿ. Thank you, thank you very much.
Hi, ನನ್ನ ಹೆಸರು ಲೋಕೇಶ್ ಅಂತ. ಆ, ಈ ಸಿನಿಮಾದಲ್ಲಿ ತುಪ್ಪ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಕ್ಯಾರೆಕ್ಟರ್ ನೇಮ್ ಬಂದು ತುಪ್ಪ ಅಂತ. ಸುಮಾರು ಒಂದು ಹನ್ನೆರಡು ವರ್ಷ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ ನಂದು. ತುಂಬ ಸಿನಿಮಾಗಳು ಮಾಡ್ಕೊಂಡು ಬಂದಿದ್ದೀನಿ, ಸಣ್ಣ ಪುಟ್ಟ ರೋಲ್ಗಳು. ಸೊ ಈ ಸಿನಿಮಾದಲ್ಲಿ ನನಗೆ ಪಾತ್ರ ಸಿಗೋದಕ್ಕೆ ಮೇಜರ್ ರೀಸನ್ ಅಂದರೆ ನಮ್ಮ ಶಿವು ಸರ್. ಶಿವು ಸರ್ ಸೂರಿ ಸರ್ಗೆ ಪರಿಚಯ ಮಾಡಿಕೊಟ್ಟು ಒಂದು ಪಾತ್ರ ಇದೆ ಮಗ ಮಾಡು ಅಂತ ಹೇಳಿದರು. ಆ್ಯಕ್ಚುಲಿ ಸಲಗದಿಂದ ಸಲಗದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ, ಅದರಿಂದ ನನಗೆ ಶಿವು ಶಿವು ಸರ್ ಪರಿಚಯ ಆಗಿದ್ದು. ಸೊ ತುಂಬ ಒಳ್ಳೆ ಪಾತ್ರ, ಸಿನಿಮಾ ಕೂಡ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆ ಲೊಕೇಶನಲ್ಲಿ ಶೂಟ್ ಮಾಡಿದ್ದೀವಿ, ತುಂಬ ಬ್ಯೂಟಿಫುಲ್ ಲೊಕೇಶನ್ ಕೂಡ ಇದೆ. ಸೊ ಪ್ರವೀಣ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು, ಆ, ಪ್ರವೀಣ್ ಸರ್ ಸಿನಿಮಾಗಳು ತುಂಬ ನೋಡ್ಕೊಂಡು ಬರ್ತಾ ಇದ್ದೆ ನಾನು, ನೋಡಿದ್ದೆ ತುಂಬ ಸಿನಿಮಾಗಳು. ಚೂರಿ ಕಟ್ಟೆ ಆಗ್ಬೋದು, ಮತ್ತು ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ, ತುಂಬ ಸಿನಿಮಾಗಳು ನೋಡಿದ್ದೆ. ತುಂಬ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡು ತುಂಬ ಇಷ್ಟ ಆಯಿತು. ಮತ್ತು ನಮ್ಮ yash ಶೆಟ್ಟಿ ಸರ್, ಪ್ರತಿ ಸಿನಿಮಾದಲ್ಲಿ ಸುಮಾರು yash ಶೆಟ್ಟಿ ಸರ್ ನಾನು ತು- ಸುಮಾರು ಒಂದು ನಾಲ್ಕೈದು ಸಿನಿಮಾ ಸ್ಕ್ರೀನ್ ಶೇರ್ ಮಾಡಿದ್ವಿ. ತ- ಸಣ್ಣ ಪುಟ್ಟ ರೋಲ್ಗಳು ಮಾಡಿದ್ದೀನಿ ಅವ್ರ ಜೊತೆ, ಸರ್ ಜೊತೆ. ಈ ಲಾಸ್ಟ್ ಒಂದು ಸೋಮು ಸೌಂಡ್ ಇಂಜಿನಿಯರ್ ಅಂತ ಸಿನಿಮಾ ಮಾಡಿದ್ವಿ, ಅದರಲ್ಲೂ ಒಂದು ನೆಗೆಟಿವ್ ರೋಲ್ ಮಾಡಿದ್ದೆ ನಾನು ಸರ್ ಜೊತೆ, ಅದರಲ್ಲೂ ಕೂಡ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಖುಷಿ ಆಗುತ್ತೆ, ಈ ಸಿನಿಮಾ ತುಂಬ ಚೆನ್ನಾಗಿ ಬಂದೈತೆ. ಆ, ಎಲ್ಲರೂ ಇದೇ ಜುಲೈ ಐದನೇ ತಾರೀಕು ನಮ್ಮ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಕಿರಣ್ ಅಂತ.
ನಾನು ಇದಕ್ಕೆ ಮುಂಚೆ ಒಂದು ನಾಲ್ಕೈದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಇದು ಸ್ಪೆಷಲ್ ಏನಕ್ಕೆ ಅಂತ ಅಂದರೆ, ಯಾವುದು ದೊಡ್ಡ ಸ್ಟಾರ್ಗಳ ಜೊತೆ ನಾನು ವರ್ಕ್ ಮಾಡಿರಲಿಲ್ಲ. ಸೊ ಪ್ರವೀಣ್ ಸರ್ ಜೊತೆ ಕೆಲಸ ಮಾಡಿದ್ದು ತುಂಬ ಇಷ್ಟ ಆಯಿತು. ಈ ಸಿನಿಮಾದಲ್ಲಿ ಈ ಪಾತ್ರ ಸಿಗೋದಕ್ಕೆ ಕಾರಣ ನಮ್ಮ ಡೈರೆಕ್ಟರು ಸೂರಿ ಸರು. ಅವ್ರ ಜೊತೆ ಹೆಚ್ಚು ಕಮ್ಮಿ ಒಂದು ಐದು ವರ್ಷದ ಫ್ರೆಂಡ್ಶಿಪ್ ಇತ್ತು. ಸೊ ಅದಕ್ಕೋಸ್ಕರ ಈ ಪಾತ್ರನ ಕೊಟ್ಟರು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಎಲ್ಲ ಕುಂದಾಪುರದಲ್ಲೆಲ್ಲ ಶೂಟ್ ಮಾಡಿದ್ವಿ, ಒಳ್ಳೊಳ್ಳೆ ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ, ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಬಂದು ನೆಕ್ಸ್ಟ್ ಮಂತ್ ಐದನೇ ತಾರೀಕಿಗೆ ನಮ್ಮ ಸಿನಿಮಾ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿದ್ವಿ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೊದಲನೇ ಪ್ರಯತ್ನದಲ್ಲೇ ಇಂಥ ಒಂದು ಕಂಟೆಂಟ್ ಇಟ್ಕೊಂಡ್ ಬಂದಿದ್ದಾರೆ ಸೂರಿ ಸರ್, ಅದು ತುಂಬ ಖುಷಿ ಆಯ್ತು. ಯಾಕೆಂದರೆ ಒಬ್ಬ ಲೋನ್ ರಿಕವರಿ ಮಾಡೋ ಹುಡುಗನ ಕತೆ ಹೇಳ್ತೀರಿ ಅಂತ ಅನಿಸ್ತು ಫಸ್ಟಿಗೆ ನೋಡಿದಾಗ. ಅದೆಷ್ಟು ಕಷ್ಟ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆಂದರೆ ಕಡರಲ್ಲಿ ನನ್ನ ಸ್ನೇಹಿತರು ಒಂದು ನಾಲ್ಕು ಜನ ಇದ್ದಾರೆ, ಅವ್ರು ಯಾವಾಗಲೂ ಇದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಅಂಥದ್ದೊಂದು ಒಳ್ಳೆ ಕಂಟೆಂಟ್ ಹಿಡ್ಕೊಂಡ್ ಬಂದಿದ್ದಾರೆ. ಇದರಲ್ಲಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸಿದ್ದು ಸರ್ದು ಮಾಸ್ ಮಾಸ್ ಅಪಿರಿಯನ್ಸು, ಅವ್ರು ಮಾಡಿರೋ ಆಕ್ಷನ್ಸು ತುಂಬ ಅಂದರೆ ತುಂಬ ಕನೆಕ್ಟ್ ಆಯಿತು. ನಾವು ಅವರು ತುಂಬ ವರ್ಷದ್ದು ಫ್ರೆಂಡ್ಸು. ಹಾಗಾಗಿ ಅವ್ರು ಹೇಳಿದ್ರು ಧೈರ್ಯವಾಗಿ ಬಂದೀನಿ ಅಂತ. ಧೈರ್ಯವಾಗಿ ಬಂದಿಲ್ಲ, ಆದರೆ ಸ್ನೇಹಕ್ಕೋಸ್ಕರ ಬಂದಿರೋದು ಇದು ಅಂತೇಳಿ ನಾನು ಹೇಳ್ತೀನಿ. ಟ್ರೈಲರ್ ತುಂಬ ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಂಥ ಒಂದೊಳ್ಳೆ ಹೊಸಬ್ರು ಪ್ರಯತ್ನಕ್ಕಿರಲಿ ಅಂತ ಕೇಳ್ಕೊತಾ, ಮಿಸ್ ಮಾಡ್ದಂಗೆ ಈ ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲ karnataka ಜನ ತಿಳಿಸಿ ಇದನ್ನ ಸಕ್ಸಸ್ ಮಾಡಿಕೊಡಿ ಅಂತ ನಾನು ಮನಸ್ಪೂರ್ವಕ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇ ಸಿನಿಮಾಗೆ ಆಗ ಆದ್ದರಿಂದ ಸ್ವಲ್ಪ ನರ್ವಸ್ ಆಗ್ತಾ ಇದೆ, ಪರವಾಗಿಲ್ಲ, ಆದರೂ ಹೇಳ್ತೀನಿ. ಈ ಚಿತ್ರ ಬಂದು ಕುಂದಾಪುರ ಸುತ್ತಮುತ್ತ ಚಿತ್ರೀಕರಣ ಆಗಿದೆ. ಮರವಂತೆ, ಗಂಗೊಳ್ಳಿ, ಉಡುಪಿ, ಮಲ್ಪೆ ಇಲ್ಲ ಚಿತ್ರೀಕರಣ ಮಾಡಲಾಗಿದೆ. ನಮ್ಮ ಪ್ರವೀಣ್ ಸರ್ ಮೊದಲನೇ ಸಲ ಸೂಪರಾಗಿ ಆ್ಯಕ್ಷನ್ ಈ ಸಿನಿಮಾಲ್ಲಿ ಮಾಡಿದ್ದಾರೆ. ಹಾಗೂ ವಿಜಯಶ್ರೀ ಅವರು ನಾವೇನು ಹೇಳಿದ್ವಿ ಅದನ್ನ ಅಚ್ಚುಕಟ್ಟಾಗಿ ಮಾಡಿ ಮಾಡಿ ಈ ಸಿನಿಮಾಲ್ಲಿ ಮಾಡಿದ್ದಾರೆ. ಇದು ನಂಗೆ ತುಂಬ ಸಪೋರ್ಟ್ ಮಾಡಿರೋದು ನನ್ನ ಶಿವ್ ಸರ್. ನಾವೇನು ಹೇಳಿದ್ದೀವಿ, ನಾವು ಅವ್ರು ಫಸ್ಟ್ ಮೊದಲಾಗಿ ಮಾತಾಡಿಕೊಂಡು ಏನೇನು ಬೇಕು ಮೊದಲನೇ ಸಲ ಮಾತಾಡಿದ್ವಿ ಸರ್. ಮೊದಲೇ ಪ್ಲಾನ್ ಮಾಡಿ ನೀಟಾಗಿ ಶೂಟ್ ಮಾಡಿದ್ವಿ, ಈ ಸಿನಿಮಾ ಶೂಟ್ ಮಾಡಿದ್ದೀವಿ. ಆಮೇಲೆ ಇದರ ಕತೆ ಬಂದು ಜಾನರ್ ಹೇಳ್ತೀನಿ ನಿಮಗೆ. ಇದು ಒಳ್ಳೆ ಲವ್ ಸ್ಟೋರಿ, ಜೊತೆಗೆ ಆ್ಯಕ್ಷನ್ ಇದೆ, ಕ್ರೈಮ್ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ.
ಕತೆಗೆ ಏನ್ ಇನ್ಸ್ಪಿರೇಷನ್ ನಿಮ್ಗೆ?
ಇಲ್ಲ, ಇದು ಕತೆ ಅನ್ನೋದಕ್ಕಿಂತ ನಂದು ಲೈಫಲ್ಲಿ ನಡೆದ ಇನ್ಸಿಡೆಂಟ್ ಇಟ್ಕೊಂಡೆ ಸಿನಿಮಾ ಮಾಡಿರೋದು ಇದು. ಆ್ಯಕ್ಚುಲಿ ಅಂದರೆ ನನ್ನ ಜೀವನ ಜರ್ನಿಯಲ್ಲಿ ಅನುಭವಗಳಿರ್ತಾವಲ್ಲ, ಅದೇ ಕತೆ ಆಗಿರೋದು ಇದು. ಕತೆ ಅಂತ ಯಾವುದೂ ಇದು ಮಾಡಿಲ್ಲ ನಾನು.
ನಮ್ಮ ಸಿನಿಮಾ ತಂಡದವ್ರು ಏನಾದ್ರು ಇಲ್ಲಿದ್ರೆ ಬಂದ್ಬಿಡಿ ವೇದಿಕೆಗೆ. Technicians, artist, associate directors, assistant directors, D O P sir, ನಿಮ್ಮ ಟೀಮ್ನೆಲ್ಲ ಕರೆದ್ಬಿಡಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.